ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಂದು ರಾಣಿ, ಅವಳೇನು ಮಾಡ್ತಾ ಇದ್ಲು, ಅವಳಿಗೆ ಒಂದು ಬಹಳ ದೊಡ್ಡ ಅಮೂಲ್ಯವಾದಂಥ ಹಾರ, ಅಂದರೆ ನವರತ್ನವಾದ ಹಾರ ಹಾಕೊಳ್ಳುವಂಥ ಒಂದು ಅಭ್ಯಾಸ ಇತ್ತು. ಅವಳೇನು ಮಾಡ್ತಾ ಇದ್ಲು, ಹಾರವನ್ನು ಯಾವಾಗೂ ಹಾಕೊಳ್ತಾ ಇದ್ಲು. ಸ್ನಾನ ಮಾಡಬೇಕಾದ್ರೆ ಆ ಹಾರವನ್ನು ಎತ್ತಿಟ್ಟು ಸ್ನಾನಕ್ಕೆ ಹೋಗ್ತಾ ಇದ್ಲು. ಆದರೆ ಅವತ್ತೇನು ಮಾಡಿದ್ಲು, ಒಂದು ದಿನ ಹಾರವನ್ನು ಕತ್ತಲ್ಲೇ ಹಾಕೊಂಡಿದ್ದಾಳೆ, ಹೋಗಿ ಸ್ನಾನ ಮಾಡಿ ಬಂದ್ಲು. ಸ್ನಾನ ಮಾಡಿ ಬಂದು ಆ ಜಾಗದಲ್ಲಿ ಹಾರವನ್ನು ನೋಡ್ತಾಳೆ, ಹಾರ ಕಾಣಿಸ್ಲಿಲ್ಲ. ಇವಳಿಗೆ ಗಾಬರಿ ಆಗ್ಬಿಡುತ್ತೆ, ಅರೆ ನವರತ್ನದ ಹಾರ ಏನಾಯ್ತು ಏನಾಯ್ತು ಅಂತ ಎಲ್ಲ ದಾಸ ದಾಸಿಯರಿಗೆ ಹೇಳ್ತಾಳೆ. ಎಲ್ಲ ದಾಸ ದಾಸಿಯರು ಇಡೀ ಅರಮನೆ ಎಲ್ಲ ಹುಡುಕ್ತಾರೆ, ಎಲ್ಲ ಕಡೆ ಹುಡುಕ್ತಾರೆ. ಆಮೇಲೆ ಅದು ರಾಜನವರೆಗೂ ಹೋಗಿ ತಲುಪುತ್ತೆ. ಅಂದಾಗ ಅರೆ, ರಾಣಿಯ ನವರತ್ನ ಹಾರ ಕಳವಾಗಿದೆಯಾ ಕಳವಾಗಿದೆಯಾ ಅಂತ ಎಲ್ಲ ಇಡೀ ರಾಜ್ಯದಲ್ಲೇ ತಲುಪಿಡುತ್ತೆ. ಆಗ ಎಲ್ಲರೂ ಹುಡ್ಕಕ್ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಡಂಗುರನು ಹೊಡೆಸ್ತಾರೆ, ಏನಂತ, ಯಾರು ಈ ಒಂದು ಹಾರವನ್ನ ಹುಡುಕೊಡ್ತಾರೋ ನಾವು ಅವರಿಗೆ ಇಂಥ ಒಂದು ಬಹುಮಾನವನ್ನ ಕೊಡಲಾಗುತ್ತದೆ ಅಂತ ಏನ್ ಮಾಡ್ತಾರೆ, ಎಲ್ಲ ಡಂಗುರವನ್ನ ಹೊಡೆಸ್ತಾರೆ. ಆಮೇಲೆ ಸರಿ ಎಲ್ಲ ಕಡೆ ಹುಡುಕ್ತಾರೆ. ಆಗ ಬಹಳ ಅಣ್ಣನ್ ಮುದುಕಿ ಆದಂತ ಒಂದು ಅಜ್ಜಿ ಏನ್ ಮಾಡತ್ತೆ, ರಾಣಿ ಹತ್ರ ಬರುತ್ತೆ. ಮಹಾರಾಣಿಯವರೇ, ನಿಮ್ಮ ಒಂದು ಹಾರ ಕಳುವಾಗಿದೆಯೇ ಅಂತ ಏನ್ ಮಾಡುತ್ತೆ, ಬರುತ್ತೆ. ಬಂದು ಅಯ್ಯೋ ನಿಮ್ ಕತ್ತಲ್ಲಿ ಇದ್ರೆ ಅದೆಷ್ಟು ಚೆನ್ನಾಗಿರುತ್ತೆ ಅಂತ ಕತ್ತಿಗೆ ಹಿಂಗ್ ಕೈ ಹಾಕುತ್ತೆ, ಕತ್ತಲ್ಲೇ ಇರುತ್ತೆ. ಅರೇ, ನಿಮ್ಮ ಕತ್ತಲ್ಲೇ ಇರುವಂತ ಸರವನ್ನ ನೀವು ಊರೆಲ್ಲ ಹುಡುಗಿಸ್ತಾ ಇದ್ದೀರಲ್ಲ ಅನ್ನತ್ತೆ. ಹಂಗೆ ಅಂದಾಗ ಆಗ ಅಯ್ಯೋ ನನ್ನ ಕತ್ತಲ್ಲೇ ಇದೆಯಲ್ಲ ಅಂತ ರಾಣಿ ಏನ್ ಮಾಡುತ್ತೆ, ಆಗ ಹೌದಲ್ವಾ ಅಂತ ತನ್ನ ಒಂದು ಕತ್ತನ್ನ ಮುಟ್ಕೊಂಡು ನೋಡ್ಕೊಳ್ಳುತ್ತೆ. ಹಾಗೇನೆ ಈಗ್ಲೂ ಸಹ ನೋಡಿ, ಮನುಷ್ಯ ಏನ್ ಮಾಡ್ತಾನೆ, ಮನಸ್ಸಿನ ಶಾಂತಿಗೋಸ್ಕರ ಗುಡಿ ಗೋಪುರ ಅಥವಾ ಕಲ್ಲಲ್ಲಿ ಮುಳ್ಳಲ್ಲಿ ಮನುಷ್ಯನಲ್ಲಿ ಪ್ರಾಣಿಗಳಲ್ಲಿ ಅಥವಾ ಈಗಂತೂ ಈಗ ಅದನ್ನು ಬಿಟ್ಬಿಡಿ, ಈಗ ಮನಃಶಾಂತಿಯನ್ನು ಎಲ್ಲಿ ಹುಡುಕ್ತಾ ಇದ್ದಾರೆ ಅಂದ್ರೆ ಆ ಬಾರಲ್ಲಿ, ಕ್ಲಬ್ಬಲ್ಲಿ ಅಥವಾ ಪಾರ್ಕಲ್ಲಿ ಅಥವಾ ಅವನು ತಿನ್ನುವಂತಹ ಫುಡ್ಡಲ್ಲಿ ಅಥವಾ ಇನ್ನೆಲ್ಲೆಲ್ಲೋ ಹುಡುಕ್ತಾ ಇದ್ದಾನೆ. ಅಂದಾಗ ನನಗೆ ಈ ಒಂದು ಶಾಂತಿ ಸಿಗುತ್ತೆ, ಅಲ್ಲಿ ಶಾಂತಿ ಸಿಗುತ್ತೆ, ನನಗೆ ಇಲ್ಲಿ ನೆಮ್ಮದಿ ಸಿಗುತ್ತೆ ಅಂತ. ಅಂದಾಗ ನೋಡಿ, ಶಾಂತಿ ಅನ್ನೋದು ಯಾವುದೇ ವಸ್ತುಗಳಿಂದ ಸಿಗಲ್ಲ, ಅಥವಾ ವ್ಯಕ್ತಿಗಳಿಂದ ಸಿಗಲ್ಲ, ಸ್ಥಾನದಿಂದ ಸಿಗಲ್ಲ, ಅಥವಾ ಗೌರವದಿಂದನೂ ಸಿಗಲ್ಲ. ಅಂದಾಗ ಆ ಒಂದು ಶಾಂತಿಯನ್ನ ನಾವು ಪಡ್ಕೋಬೇಕಂದ್ರೆ ನಾನು ಆಂತರಿಕವಾದಂತಹ ನಮ್ಮನ್ನ ನಾವು ನೋಡ್ಕೋಬೇಕು. ನಾನು ಆತ್ಮ ಯಾರಾಗಿದ್ದೀನಿ, ನಾನು ಎಲ್ಲಿಂದ ಬಂದಿದ್ದೀನಿ, ಮತ್ತೆ ನಾನು ಎಲ್ಲಿ ಹೋಗ್ಬೇಕು, ನಾನೇನೋ ಒಂದು ಜಗತ್ತಿನಲ್ಲಿ ಬಂದಿದ್ದೀನಿ ಅಂದಾಗ ಈ ಜಗತ್ತಿನಲ್ಲಿ ನಾನು ಏನು ಮಾಡ್ಲಿಕ್ಕೋಸ್ಕರ ಬಂದಿದ್ದೀನಿ ಅಂತ ಯಾವಾಗ ನಾವಿದನ್ನ ತಿಳ್ಕೊಳ್ತೀವೋ ಆಗ ಮನುಷ್ಯನಲ್ಲಿ ಮನಃಶಾಂತಿ ಅನ್ನೋದು ಬರುತ್ತೆ. ಆದರೆ ನಾವೇನ್ ಮಾಡ್ತೀವಿ ಅಂದ್ರೆ ಶಾಂತಿಯನ್ನ ಬಹಿರ್ಮುಖತೆಯಲ್ಲಿ ಹುಡುಕ್ತಾ ಇದ್ದೀವಿ. ಅಂದ್ರೆ ಬರೀ ಜನಗಳಲ್ಲಿ, ವಸ್ತುಗಳಲ್ಲಿ, ಅಥವಾ ನಾವು ಮಾಡುವಂತಹ ಒಂದು ಏನಾದರೂ ಒಂದು ಯಾರಿಗಾದ್ರೂ ಮಾಡ್ತೀವಿ ಅಂದ್ರೆ ಓ ನನಗೆ ಇವ್ರು ಮಹಿಮೆ ಮಾಡ್ತಾರಲ್ವಾ, ಅದರಿಂದ ನನಗೆ ಖುಷಿ ಆಗೋದು, ಅದು ಯಾವುದು ಶಾಶ್ವತ ಅಲ್ಲ. ಅಂದಾಗ ನಾನು ಮಾಡುವಂಥ ಕರ್ಮ ಪರಲೋಕದಲ್ಲಿರುವಂಥ ಒಬ್ಬ ಪರಮಾತ್ಮ ನೋಡ್ತಾ ಇರ್ತಾನೆ. ಅದಕ್ಕೆ ಬಸವಣ್ಣನವರು ಸಹ ಹೇಳಿದ್ರು, ಕಾಯಕವೇ ಕೈಲಾಸ. ಅಂದ್ರೆ ಈ ಒಂದು ಶರೀರ ಕಾಯ, ಈ ಒಂದು ಕಾಯದಿಂದ ನೀನೇನು ಕರ್ಮವನ್ನ ಮಾಡ್ತೀಯ ಅದ ಕೈಲಾಸದಲ್ಲಿರುವಂಥವನು ಮೆಚ್ಕೋಬೇಕು ಅಂತ ಅವರು ಸಹ ಹೇಳಿದ್ರು.
ಅದಕ್ಕೋಸ್ಕರ ನಾವು ಶಿವಬಾಬಾ ಮೆಚ್ಚುವಂಥ ಕರ್ಮ ಮಾಡಬೇಕು, ಮತ್ತು ನಮಗೆ ತೃಪ್ತಿ ಆಗುವಂಥದ್ದು ಮಾಡಬೇಕು. ಅದರಲ್ಲೇ ನಮಗೆ ಮನಃಶಾಂತಿ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.